ಇನ್ನು ಡೆವಿಲ್ ಸಿನಿಮಾದ ಹಾಡು. ಸೊ ನಿಮಗೂ ದರ್ಶನ್ ಸರ್ ಜೊತೆಗೆ ಮೊದಲನೇ ಬಾರಿಗೆ ಅಂದ್ರೆ ವರ್ಕ್ ಮಾಡುವಂತಹ ಅವಕಾಶ, ಅಜನೀಶ್ ಲೋಕನಾಥ್ ಸರ್ಗೂ ಮೊದಲನೇ ಬಾರಿಗೆ ಅವರು ಮ್ಯೂಸಿಕ್ ಮಾಡ್ತಿರೋದು ಡೆವಿಲ್ ಸಿನಿಮಾಗೆ. ಅಂಡ್ ಅಫ್ಕೋರ್ಸ್ ನಿರ್ದೇಶಕರು ಮಿಲನ ಪ್ರಕಾಶ್ ಸರ್ ಅವರು ಆಲ್ರೆಡಿ ಅಂದ್ರೆ ಅವ್ರ ಮೆಲಡಿಗಳಲ್ಲಿ ಅವರ ಒಂದು ಟೇಸ್ಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸ್ಟಾರ್ಟಿಂಗ್ ಫ್ರಮ್ ಫಸ್ಟ್ ಫಿಲಮ್ ಇಂದಾನೆ, ಖುಷಿ ಫಿಲಮ್ ಇಂದಾನೆ. ಅಫ್ಕೋರ್ಸ್ ಪುನೀತ್ ಸರ್ ಜೊತೆಗೆ ನಿನ್ನಿಂದಲೇ ನಿನ್ನಿಂದಲೇ ಹಾಡಾಗಿರ್ಬೋದು, ಸಾಕಷ್ಟು ಅಂದ್ರೆ ಹೌದು, ತುಂಬಾ ಸಿನಿಮಾಗಳಲ್ಲಿ ಅವ್ರ ಮೆಲೋಡಿ ಅಂದ್ರೆ ತುಂಬಾ ಅವರಿಗೆ ಗುಡ್ ಸೆಲೆಕ್ಷನ್ ಆಫ್ ಸಾಂಗ್ಸ್ ಅವರ ಸಿನಿಮಾಗಳಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಆ ಒಂದು ಲಿಸ್ಟ್ಗೆ ಈ ಒಂದು ಹಾಡು ಕೂಡ ಇವಾಗ ಸೇರಿರುವಂತದ್ದು. ಸೊ Onde Ondu Sala ಹಾಡು ಅಂದ್ರೆ ಅಫ್ಕೋರ್ಸ್ ಸೌಂಡಿಂಗ್ ಬೇರೆ ತರನೇ ಇದೆ. ಮತ್ತೆ ದರ್ಶನ್ ಸರ್ ಮತ್ತೆ ರಚನಾ ಅವ್ರನ್ನ ನೋಡುವಾಗ ಅದ್ ಬೇರೆ ತರನೇ ಒಂದು ಫೀಲ್, ಅಂದ್ರೆ ನೋಡುವಾಗ ಬೇರೆ ತರನೇ ವೈಬ್. ಆಕ್ಚುಲಿ ದರ್ಶನ್ ಸರ್ನ ಈ ತರ ಮತ್ತೆ ಒಂದು ಮೆಲೋಡಿ ಮೂಲಕ ನೋಡ್ತಿರೋದು, ಪ್ಯೂರ್ ಮೆಲೋಡಿ. ಸೊ ನಿಮಗೆ ಈ ಅವಕಾಶ ಹೇಗ್ ಬಂತು, ಯಾರ ಕಡೆಯಿಂದ ಕರೆ ಬಂತು ಫಸ್ಟ್, ಹೇಗೆ ಅಂತ?
ಸೊ ಅದೇ ಕಾಂತಾರ ಎಲ್ಲ ಆದ್ಮೇಲೆ ಡೆವಿಲ್ ಅನೌನ್ಸ್ ಆಗಿತ್ತಲ್ವಾ, ಇದಕ್ಕೂ ಮುಂಚೆ ನಾನು Onde Ondu ಸಲಕ್ಕಿಂತ ಮುಂಚೆ ಇನ್ನೊಂದು ಹಾಡು ಮೆಲೋಡಿ ಇದೆ, ಅದು ಬರ್ದಿದ್ದು ಫಸ್ಟ್. ಸೊ ನನಗೆ ಅಜ್ನಿ ಸರ್ ಕಡೆಯಿಂದನೇ ಕಾಲ್ ಬಂದಿರೋದು, ಹಿಂಗೆ ಪ್ರಕಾಶ್ ಸರ್ ನಿಮ್ಗೆ ಕಾಲ್ ಮಾಡ್ತಾರೆ, ಸಿಚುವೇಶನ್ ಹೇಳ್ತಾರೆ ಸಾಂಗ್ದು, ಮಾತಾಡಿ ಅಂತ ಹೇಳಿದ್ರು. ಸೊ ನನಗೆ ಸ್ವಲ್ಪ ಭಯ ಇತ್ತು, ಅಂದರೆ ದೊಡ್ಡ ಡೈರೆಕ್ಟರ್ ಅಲ್ವಾ ಅನ್ನೋದೊಂದು. But he made it very easy Prakash sir. ನನಗೆ ನಾನು ಇದು ಒಂದು ಫಸ್ಟ್ ವರ್ಷನಲ್ಲೇ ಒಂದು ಎರಡು ವರ್ಷನ್ ಕಳಿಸಿದ್ದೆ ಫಸ್ಟ್ ಇದರಲ್ಲೇ, ಅದರಲ್ಲೇ ಒಂದರಲ್ಲೇ ಪಿಕ್ ಮಾಡಿಬಿಟ್ರು ಯಾವುದು ಫಸ್ಟ್ ಸಾಂಗ್ನ. ಸೊ ಅವಾಗ ನನಗೊಂದು ಕಂಫರ್ಟೇಬಲ್ ಫೀಲ್ ಆಯಿತು. ಅಂದರೆ ಅವ್ರ ವೇವ್ ಲೆಂತ್ ಏನು, ಅವ್ರಿಗೆ ಏನು ಬೇಕು ಅನ್ನೋದೊಂದು is very, ಅಂದರೆ ತುಂಬ ಕ್ಲಾರಿಟಿ ಇದೆ, ನಮ್ಗೆ ಕ್ಲಾರಿಟಿ ಕೊಡ್ತಾರೆ, ಏನು ಬೇಕು, ನಾವು ಏನು ಶೂಟ್ ಮಾಡ್ತಾ ಇದೀವಿ, ಕ್ಯಾರೆಕ್ಟರ್ ಏನಿದೆ ಎಲ್ಲ ಕ್ಲಾರಿಟಿ ಕೊಟ್ಟು ಆಮೇಲೆ ಅವ್ರು ನಮ್ಮಷ್ಟಕ್ಕೆ ಬಿಟ್ಬಿಡ್ತಾರೆ, ನಮ್ಮ ಕ್ರಿಯೇಟಿವಿಟಿಗೆ ಬಿಡ್ತಾರೆ. ಸೊ ನಮ್ಮಲ್ಲಿ ಏನು ಬೆಸ್ಟ್ ಇದೆ ಅದನ್ನ ಈ ಸ್ಟಾರ್ಟ್ಸ್ ಪಿಕ್ಕಿಂಗ್, ಪಿಕ್ ಮಾಡಿ ಇದು ಇದು ಚೇಂಜ್ ಮಾಡೋಣ, ಇದು ಚೇಂಜ್ ಮಾಡೋಣ ಅಂತ ಹೇಳಿ ನಮ್ಮನ್ನ ಕಾಂಪ್ಲಿಮೆಂಟ್ ಮಾಡ್ತಾ ಬರ್ಸ್ಕೋತಾ ಹೋಗ್ತಾರೆ. ಸೊ ನನಗೆ ಎಲ್ಲೂ ಅಂದ್ರೆ ಅಷ್ಟು ದೊಡ್ಡ ಸಿನಿಮಾಗೆ ಬರೀತಾ ಇದ್ದೀನಿ ಆ ಥರ ಏನು ಪ್ರೆಷರ್ ಬರಲೇ ಇಲ್ಲ ನನಗೆ. ದರ್ಶನ್ ಸರ್ ಸಿನಿಮಾ ಬರೀತೀನಿ ಪ್ರೆಷರೇ ಬರಕ್ ಬಿಡ್ಲಿಲ್ಲ. ಸೊ ಒಂದು ಸಾಂಗು ತುಂಬಾ ಈಸಿ ಆಗಾಯ್ತು, ಯಾವುದು ಫಸ್ಟ್ ಸಾಂಗ್ ಆದಾಗ. ಇದು ಅಗೇನ್ ಇದೇ ಓನ್ಲಿ ಏನಾದ್ರೆ ಇದ್ರಲ್ಲಿ ಸ್ವಲ್ಪ ಟೈಮ್ ಲೈನ್ ಸ್ವಲ್ಪ ನನಗೆ ಕಡಿಮೆ ಇತ್ತು. ಆಲ್ಮೋಸ್ಟ್ ಒನ್ ವೀಕಲ್ಲೇ ಅವರು ಟಿಕೆಟ್ ಆಲ್ರೆಡಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ರು ಶೂಟ್ಗೆ, ಫಾರಿನ್ ಶೂಟ್ಗೆ. ಸೊ ನನಗೆ ಟ್ಯೂನ್ ಬಂದಾಗ ಒನ್ ವೀಕ್ ಟೈಮ್ ಇತ್ತು ಅಷ್ಟೇ. ಸೊ ಅವಾಗ ಹೇಳಿ ಒಂದು 2-3 ಡೇಸ್ ಟೈಮ್ ಇದೆ ನನಗೆ ಅಷ್ಟೇ. ಸೊ because ನಾವು ಹಿಂಗೆ ಇದು ಹೋಗ್ತಾ ಇದೀವಿ ಅಂತ ಹೇಳಿದಾಗ, ಆ್ಯಂಡ್ ಅವರು ನನಗೆ ಒಂದು ವಾರ ಟೈಮ್ ಇಲ್ಲ, because ನಾನು 2 ಡೇಸಲ್ಲಿ ಮುಗಿಸ್ಕೊಟ್ರೆ ಅದ್ರಲ್ಲಿ ಕೊರಿಯೋಗ್ರಾಫ್ ಆಗಬೇಕು, ಕಾಸ್ಟ್ಯೂಮ್ಸ್ ಆಗಬೇಕು, ಬೇರೆ ಶಾರ್ಟ್ ಡಿವಿಷನ್ಗಳಾಗಬೇಕು, ತುಂಬ ಕೆಲಸ ಇರುತ್ತೆ ಲಿರಿಕ್ಸ್ ಆದಮೇಲೆ. ಆ್ಯಂಡ್ ಅಗೇನ್ ಟ್ರ್ಯಾಕ್ ಹಾಡು ಕಳಿಸ್ಬೇಕು ಅವರು. ಸೊ ಈ ಥರದ್ದೆಲ್ಲ ಇರುತ್ತೆ. ಹಂಗಾಗಿ ಆ ಲಿಮಿಟೆಡ್ ಟೈಮಲ್ಲಿ ನಾನು ಅಂದರೆ ಅಗೇನ್ ಟೈಮ್ ಇಲ್ಲ ಅಂತ ಇದ್ರು ಕೂಡ ನನ್ಗೆ ಕಂಫರ್ಟೇಬಲ್ ಆಗಿ ನೀವು ಆರಾಮಾಗಿ ಬರೀರಿ ಅಂತಾನೆ ಹೇಳಿದ್ರು. ಸೊ ನನಗೆ ಅಗೇನ್ ನೀವು ಸಿನಿಮಾ ನೋಡಿದ್ರೆ ಇದು ಈಗ ಒಂದು ಒಳ್ಳೆ ಮೆಲಡಿಯಾಗಿ ಕೇಳಿಸುತ್ತೆ, ಒಂದು ಲವ್ ಸಾಂಗ್ ತರ ಸಿನಿಮಾದಲ್ಲಿ ಅಗೇನ್ ಒಂದು ಸಿಚುವೇಶನ್ಗೆ ಬರುವಂತ ಸಾಂಗ್, ಪ್ರತಿಯೊಂದು ಲೈನು ಕೂಡ ಆ ಸಿಚುವೇಶನ್ಗೆ ಆ್ಯಪ್ಟ್ ಆಗೋ ಥರ ಇರುವಂಥ ಲೈನ್ಗಳು. ಸೊ ಹಂಗಾಗಿ ಅಗೇನ್ ನನಗೆ ಫಸ್ಟ್ ಸಾಂಗ್ ಬರೆದಿದ್ದರಿಂದ ಈ ಸಾಂಗ್ ಇನ್ನೂ ಸ್ವಲ್ಪ ಈಸಿ ಅನಿಸ್ತು ಸರ್ ಜೊತೆ ವರ್ಕ್ ಮಾಡೋದು.
ಮತ್ತೆ ಇವಾಗ ಹಾಡಿನ ಲಿರಿಕ್ಸ್ ನೋಡುವಾಗ it is like ಒಂದು ಕಾನ್ವರ್ಸೇಷನ್ ಇಬ್ರ ಮಧ್ಯೆ ಆಗ್ತಾ ಇರೋದು, ಮತ್ತೆ ಹೀರೋ ಮತ್ತೆ ಹೀರೋಯಿನ್ ನಡುವೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ನೋಡಿ, ಆಕ್ಚುಲಿ ಸೋತ್ ಹೋಗಿರೋದು ಹುಡುಗ, ಹುಡುಗಿ ನೋಡಿ, ಬಟ್ ಹೇಳ್ತಿರೋದು ನೀನ್ ಸೋತ್ ಬಿಡು ಒಂದ್ಸಲ ಅನ್ನೋ ತರ. ಅದು that was like very interesting ಅಂತ ಅನ್ನಿಸ್ತು. Onde Ondu Sala ಸೋತು ಬಿಡೇನಿ.
ಅಂಡ್ ಅವರು ಚರಣದಲ್ಲಿ ಆನ್ಸರ್ ಕೊಡ್ತಾರೆ, ಕೊಡಲಾರೆ ಕೊಡಲಾರೆ ನನ್ನಂದವನು ನಿನಗೆ ಹೀಗೆ, ಬದಲಾಗು ಬದಲಾಗು ನನ್ನ ಮನವೇ ಸೋಲೋ ಹಾಗೆ, ನಾನ್ ಸೋಲೋದಲ್ಲ, ನನ್ನ ಮನ್ಸು ಸೋಲ್ಬೇಕು ನಿನಗೆ ಅನ್ನೋದೊಂದು ಅವಳು ಆನ್ಸರ್ ಕೊಡ್ತಾ ಹೋಗ್ತಾಳೆ.
ಹೌದು, ಕರೆಕ್ಟ್. ಹೌದು ಹೌದು, ಹಾ,
ಸೊ ಫಸ್ಟ್ ಚರಣದಲ್ಲೂ ಹಾಗೆ, ಮರೆಯಾದರೂ ಮರೆತು ಹೋದರು ಮತ್ತೆ ಬರುವೆ ಮತ್ತು ತರುವೆ ಅಂತ.
ಕರೆಕ್ಟ್, ಹೌದು.
ಅಂದ್ರೆ ನೀವು ಅವ್ನು ಏನೇನ್ ಮಾಡ್ತಾ ಇದ್ದಾನೆ ಅನ್ನೋದು ನೀವು ಈ ಕ್ಯಾರೆಕ್ಟರ್ ಹೇಳ್ತಾ ಹೋಗ್ತಾರೆ. ಅದೇ ಕನ್ವರ್ಸೇಷನ್ ತರನೇ ಇದೆ ಅದು, ಸಾಂಗ್ ಕಂಪೋಸಿಷನ್ ಡಿಫ್ರೆಂಟ್ ಆಗಿದೆ ತುಂಬಾ.
ಕರೆಕ್ಟ್. ಆಮೇಲೆ ಅದೇ ಸ್ವಲ್ಪ ಫಾಸ್ಟ್ ಪೇಸ್ಡ್, ಅಂದ್ರೆ ಬರಸಿಡ್ಲು ತಂದೆ ನಾನು ನಡುಗ ಹಾಗೆ, ಈ ಬದಲಾವಣೆ ರೂವಾರಿ ನೀನೇನೆ, ಗರಗರನೆ ತಿರುಗಿದೆ ನಿನ್ನ ಅಮಲೇರಿ, ಘಮಘಮಿಸೋ ಈ ದೇಹನು ನಂಗೇನೆ. ಸೊ ಅದು ಕೂಡ ಲೈಕ್ ವೆರಿ ಟ್ರಿಕ್ಕಿ ಅಂತ ಅನ್ನಿಸ್ತು ಲಿರಿಕ್ ರೈಟರ್ಗೆ ಆಕ್ಚುಲಿ ಅದು ಬರೆಯೋದು.
ಅಂಡ್ ಅದ್ರಲ್ಲಿ ಕ್ಯಾರೆಕ್ಟರೈಸೇಷನ್ ಇದೆ. ಸೊ ಆ ಕ್ಯಾರೆಕ್ಟರೈಸೇಷನ್ ಆ ಸಿನಿಮಾದಲ್ಲಿ ಏನಕ್ಕೆ ಇದು ಬರುತ್ತೆ ಅನ್ನೋದು, ಅದೇ ಅಜನೀಶ್ ಸರ್ ಕಂಪೋಸಿಷನ್ ಅಂದ್ರೆ ನಂಗೆ ಬ್ಯೂಟಿ ಅನ್ಸೋದೇ ಅದು. ನಿಮಗೆ ಅದು ಡೀಟೇಲಿಂಗ್ ನೋಡಿದ್ರೆ ನಿಮಗೆ ಆ ಲೈನ್ಗೆ ಆ ಕಂಪೋಸಿಷನ್ಗಳಲ್ಲಿ ಆ ಕ್ಯಾರೆಕ್ಟರೈಸೇಷನ್ ಇರುತ್ತೆ. ಈವನ್ ಕಾಂತಾರದಲ್ಲೂ ತುಂಬಾ ಆ ಥರದ ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ದಾರೆ ಅವರು. ನಾನು ಆವಾಗಲೇ ಹೇಳ್ದಂಗೆ ಆ ಸಾಂಗ್ ಕ್ಯಾರೆಕ್ಟರೈಸೇಷನ್ ಒಂದು ಟ್ಯೂನಲ್ಲಿ ಒಂದು ಕ್ಯಾರೆಕ್ಟರೈಸೇಷನ್ ಡಿಫೈನ್ ಮಾಡ್ತಾರೆ.
ಹೌದು
ಅದಕ್ಕೆ ನಾವು ಕರೆಕ್ಟಾಗಿ ಪದಗಳನ್ನ ಕೂರಿಸ್ಬೇಕಾಗುತ್ತೆ ನಾವು. ಅದೇ ಅದು ತುಂಬಾ ನನಗೆ ಆ ಪೋರ್ಷನ್ ತುಂಬಾ ಇಷ್ಟ. ದಗದಗೆಯ ತಂದ ಆ ನಗೆಯು ಹಿಂದೆ ಜಗಮಗಿಸೋ ನೀನು ಬೇಕೀಗ ನಂಗೇನೆ, ಅದು ತುಂಬಾ ನನಗೆ ವಾವ್ ಅನ್ಸೋ ಕಂಪೋಸಿಷನ್ ಅದು.
ಹೌದು, ಕರೆಕ್ಟ್. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಅಂದ್ರೆ ಈಗ ಎಂದೋ ಕಂಡ ಕನಸು, ಈಗ ಲಂಕೇಶ್ ಪತ್ರಿಕೆ ಸಿನಿಮಾದ ಹಾಡು ಅಂದ್ರೆ ಲೊಕೇಶನ್ಸ್ ಎಲ್ಲ ನೋಡುವಾಗ ಮತ್ತೆ ದರ್ಶನ್ ಸರ್ನ ಒಂದ್ ರೀತಿ ಅವರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ.
ಹೌದು
ಇನ್ಫ್ಯಾಕ್ಟ್ ಅದ್ ನೋಡುವಾಗ ಆ ಹಾಡು ನಮ್ಗೆ ಜ್ಞಾಪಕ ಬರ್ತಾ ಇತ್ತು.
ಹೌದು,
Not in terms of lyrics ಅಂತಲ್ಲ, ಓವರ್ ಆಲ್ ಒಂದು ಫೀಲ್ ನೋಡುವಾಗ ಆತರ.
ತುಂಬಾ ಯಂಗಾಗಿ ಕಾಣಿಸ್ತಾರೆ ದರ್ಶನ್ ಸರ್, ತುಂಬಾ ಯಂಗಾಗಿ ಕಾಣಿಸ್ತಾರೆ.
ಹೌದು
ಅಂಡ್ ಆ ವಿಜುವಲ್ ಬ್ಯೂಟಿ ತುಂಬಾ ಚೆನ್ನಾಗಿದೆ.
ಹೌದು
Sudhakar sir DOP and Santu master choreography ಮಾಡಿರೋದು.
ಹೌದು
ಸೊ ಅದು ನನಗೆ ತುಂಬಾ, ನಾನು ವಿಜುವಲ್ ಹಿಂಗಿರುತ್ತೆ ಅಂತ ನಮ್ದೊಂದು ಏನೋ ಇಮ್ಯಾಜಿನೇಷನ್ ಅಲ್ಲಿ ಬರ್ದಿರ್ತೀವಿ, ಬಟ್ ಆ ವಿಜುವಲ್ ನನಗೆ ಲಿರಿಕಲ್ ನೋಡ್ತಿದಂಗೆ ನಾನು ಮಿಲನ ಪ್ರಕಾಶ್ ಸರ್ಗೆ ಕಾಲ್ ಮಾಡಿಲ್ಲ, ಸರ್ ಇದು ಲಿರಿಕಲ್ ಥರ ಇಲ್ಲ ಸರ್, ವಿಡಿಯೋ ಸಾಂಗ್ ಥರ ಅನಿಸುತ್ತೆ ನನಗೆ, because ಅಷ್ಟೊಂದು ಕಲರ್ಫುಲ್ ಆಗಿದೆ, ಫೋಟೋಸೇ ಅಷ್ಟೊಂದು ಕಲರ್ಫುಲ್ ಆಗಿದೆ ಅಂತ.
ಸೊ ಇನ್ನು ಅಂದ್ರೆ ದರ್ಶನ್ ಸರ್ ಅವರಿಗೆ ಅಂದ್ರೆ ಒಂದು ಸಾಂಗ್ ಬರೆಯೋದು ಅಂತಂದ್ರೆ ಒಬ್ಬ ಯುವ ಸಾಹಿತಿಯಾಗಿ ಒಂಥರ ಅದೊಂದು ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಅದು ಆಕ್ಚುಲಿ. ಸೊ ನಿಮಗೆ ಓಕೆ ದರ್ಶನ್ ಸರ್ ಫಿಲ್ಮ್ ಹಾಡು ಬರೀತಿದ್ದೀನಿ ಅನ್ನೋದು ಗೊತ್ತಾದಾಗ ಸೊ ನೀವು ಹೆಂಗೆ ಎಕ್ಸ್ಪ್ರೆಸ್ ಮಾಡಿದ್ರಿ ಅದನ್ನ? What was your feeling?
So initially ನಾನು ಅದನ್ನ ನಾನು ಬರಿತಾ ಇದ್ದೀನಿ ಅಂತ ನನ್ಗೆ ಇದು ಮಾಡ್ಕೊಳ್ಳೇ ಇಲ್ಲ, because ಏನೋ ಓಕೆ ನಾನು ಬರೆಯೋಕೆ ಆಗಿಲ್ಲ, ಅವ್ರಿಗೆ ಓಕೆ ಆಗಿಲ್ಲ ಅಂದ್ರೆ ನನಗೆ ಬೇಜಾರಾಗ್ಬೋದು ಅನ್ನೋ ಇದಕ್ಕೆ ನಾನು I gave it like ಇದು ಓಕೆ ಅನ್ನೋ ಥರನೇ ಬರೆದ್ರು ಓಕೆ ಇಲ್ಲ ಅನ್ನೋ ಥರನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ನನ್ನ ಮನ್ಸಲ್ಲಿ ಬರೀಬೇಕು ಅಂತ ಇದ್ರು ಕೂಡ, ಬಟ್ ಫಸ್ಟ್ ಪಲ್ಲವಿ ಅವಾಗ ಓಕೆ ಆಯಿತು, ಆವಾಗ ನನಗೆ ಖುಷಿ ಆಯಿತು. ಓಕೆ ಅಂದ್ರೆ ತುಂಬಾ ಚೆನ್ನಾಗಿದೆ, ಇನ್ನೊಂದು ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದು ಓಕೆ ಆದಾಗ ನನಗೆ ತುಂಬಾ ಖುಷಿ ಆಯಿತು. ಅಂದ್ರೆ ಅಬ್ವಿಯಸ್ಲಿ ನನಗೆ ಲಿಸ್ಟ್ ಇತ್ತು ಎಲ್ಲ ಸ್ಟಾರ್ ಬರಿಬೇಕು ಅಂತ. So Darshan sir, Sudeep sir, Yash sir ಇವ್ರದ್ದೆಲ್ಲ ಪೆಂಡಿಂಗ್ ಉಳಿದಿತ್ತು. ದರ್ಶನ್ ಸರ್ದೊಂದು ಕಂಪ್ಲೀಟ್ ಆಯಿತು.
ಸರಿ ಆಗಿದೆ.
Yes, obviously.
ಸೊ ಇನ್ನು ಇವಾಗ ದರ್ಶನ್ ಸರ್ ಅಂದ್ರೆ ಏನಾದ್ರು ಈ ಸಾಂಗ್ ಬಗ್ಗೆ, ಸಾಹಿತ್ಯದ ಬಗ್ಗೆ ಏನಾದ್ರು ಶೂಟಿಂಗ್ ಸೆಟ್ ಅಲ್ಲಿ ಅಂದ್ರೆ ಅಪ್ರಿಸಿಯೇಷನ್ ವ್ಯಕ್ತಪಡಿಸಿದ್ದು ಅದ್ ನಿಮ್ಗೆ ಗೊತ್ತಾಗಿದ್ದೆ ಅದೇನಾದ್ರು ಇದೆಯಾ ಈ ಹಾಡಿನ ಬಗ್ಗೆ?
ಹ್ಮ್ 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 ಹ್ಮ್
ಎರಡು ಹಾಡಿದೆ.
ಡೈರೆಕ್ಟ್ ನನಗೆ ಬಂದಿಲ್ಲ, ಬಟ್ ಅಜನೀಶ್ ಸರ್ ನಾನು ಕಾಂತಾರ ವರ್ಕ್ ಮಾಡ್ತಾ ಇದ್ವಿ ಕುಂದಾಪುರದಲ್ಲಿ. ಆವಾಗ ದರ್ಶನ್ ಸರ್ ವಾಯ್ಸ್ ನೋಟ್ ಬಂದಿತ್ತು ಅಜನೀಶ್ ಸರ್ಗೆ. ಸೊ ಅಲ್ಲಿ he has mention song ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ he has mention. So ಅದು ನಮ್ಗೆ ತುಂಬಾ ಖುಷಿ ಆಗ್ಬಿಡ್ತು. ಅಂದ್ರೆ ಆ ಕಾಂಪ್ಲಿಮೆಂಟ್ ಬಂದಿದೆ, ತುಂಬಾ ಖುಷಿ ಆಯ್ತು. Because ಅವರ ಸಿನಿಮಾಗಳ ಎಷ್ಟೊಂದು ಸಾಂಗ್ಸ್ಗಳು ಹಿಟ್ಟು, ಎಷ್ಟೊಂದು ಗ್ರಾಫ್ ನೋಡ್ಕೊಂಡ್ ಬಂದಿರ್ತಾರೆ ಅವರು. ಅವರಿಗೆ ಒಂದು ಸಾಂಗ್ ಇಷ್ಟ ಆಗುತ್ತೆ ಅಂದಾಗ ಓಕೆ, ಆ ಗ್ರಾಫಲ್ಲಿ ಇದೆ ಅನ್ನೋದೊಂದು ಖುಷಿ.
ಕರೆಕ್ಟ್. ಸೊ ಸದ್ಯಕ್ಕೀಗ ಒಂದ್ ಹಾಡು ಅಷ್ಟೇ ರಿಲೀಸ್ ಆಗಿದೆ ಡೆವಿಲ್ ಅಲ್ಲಿ. ಸೊ ಇನ್ನೊಂದು ಹಾಡು ಕೂಡ, ಸೊ ಅದು ಕೂಡ ಮೆಲೋಡಿನೇ ಆಗಿರುತ್ತಲ್ವಾ?
Yes, montage.
So okay, so overall sir, ಈಗ ನಿಮ್ಗೆ ಅಫ್ಕೋರ್ಸ್ ನೀವು ಲಿರಿಕ್ಸ್ ಮಾತ್ರ ಬರೆದಿರೋದು ಡೆವಿಲ್ ಸಾಂಗಿಗೆ. ಎರಡು ಹಾಡುಗಳ ಸಿಚುವೇಶನ್ ಹೇಳಿರ್ತಾರೆ. ಅಂದ್ರೆ ಅಫ್ಕೋರ್ಸ್ ಈಗ ಮಿಲನ ಪ್ರಕಾಶ್ ಸರ್ದು ಅಂದ್ರೆ ಅವ್ರ ಸಕ್ಸಸ್ ರೇಟ್ ಬಗ್ಗೆ ನಮಗೆ ಗೊತ್ತಿರುವಂತದ್ದೇ. ದರ್ಶನ್ ಸರ್ ಅವರ ತುಂಬಾ ಬಹು ನಿರೀಕ್ಷಿತ ಸಿನಿಮಾ ಕೂಡ ಹೌದು. ಸಿನಿಮಾ ಯಾವ ರೀತಿ ಇರ್ಬೋದು ಸರ್ ನಿಮ್ಮ ಅಂದಾಜು ಪ್ರಕಾರ? ನಿಮಗೆ ಎರಡು ಸಿಚುವೇಶನ್ ಅಷ್ಟೇ ಗೊತ್ತಿರೋದು, ಯಾವ ರೀತಿ ಮೂಡಿ ಬಂದಿರುತ್ತೆ? Because ಮಿಲನ ಪ್ರಕಾಶ್ ಅವರು ಇದ್ದಾರೆ ಅಂದ ತಕ್ಷಣ ಅಫ್ಕೋರ್ಸ್ ಮಾಸ್ ಜೊತೆಗೆ ಕ್ಲಾಸಿ ಎಲಿಮೆಂಟ್ಸ್ ಜಾಸ್ತಿ ಇರುತ್ತೆ. ತಾರಕ್ ಅಂತ ಒಂದು ಒಳ್ಳೆ ಕ್ಲಾಸ್ ಸಿನಿಮಾ ಮಾಡಿದ್ರು ದರ್ಶನ್ ಸರ್ಗೆ. ಯಾವ ರೀತಿ ಇರುತ್ತೆ ಸಿನಿಮಾ ನಿಮಗೆ ಗೊತ್ತಿರೋ ಹಾಗೆ?
ಸೊ ನನಗೆ ನಾನು ಸಾಂಗ್ ಸಿಚುಯೇಷನ್ ಮಾತ್ರ ಹೇಳಿರೋದ್ರಿಂದ ನನಗೆ ದರ್ಶನ್ ಸರ್ನ ಒಂದು ಬೇರೆ ಥರ ತೋರಿಸಿದ್ದಾರೆ ಅನ್ನೋದು ನನಗೆ ಫೀಲ್ ಆಗಿದ್ದು. ಇವನ್ ವಿಜುವಲ್, ಎರಡು ಸಾಂಗ್ಸ್ ಅಲ್ಲಿ ವಿಜುವಲ್ ನೋಡಿದ್ರು ಕೂಡ ದರ್ಶನ್ ಸರ್ನ ತುಂಬಾ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ ಅನ್ನೋದು ಒಂದು. ಮತ್ತೆ ಮಿಲನಾ ಪ್ರಕಾಶ್ ಸರ್ ನಿಮ್ಗೆ ಯಾವುದೇ ಸಿನಿಮಾ ನೋಡಿದ್ರು, ವಂಶಿ ಆಗಿರ್ಬೋದು, ಮಿಲನ ಆಗಿರ್ಬೋದು, ಎಲ್ಲದರಲ್ಲೂ ಇವನ್ ತಾರಕಲ್ಲೂ ಕೂಡ ಆ ಫ್ಯಾಮಿಲಿ ಒಂದು ಆಡಿಯನ್ಸ್ಗೆ ಒಂದು ಪಲ್ಸ್ ಇದೆ ಗೊತ್ತಾ, ಒಂದು ಎಮೋಷ್ನಲ್ ಪಲ್ಸ್ಗಳು, ಅದನ್ನ ಯಾವಾಗಲೂ ಚೆನ್ನಾಗಿರುತ್ತೆ ಅವ್ರ ಸಿನಿಮಾದಲ್ಲಿ. ಆ ಥರದ್ದೇನೋ ಎಲಿಮೆಂಟ್ಸ್ ಇರ್ಬೋದು ಅನ್ನೋದೊಂದು ಇದೆ. ಆ್ಯಂಡ್ ಫ್ಯಾನ್ಸ್ಗೆ ಏನು ಬೇಕೋ ಅದು ಖಂಡಿತವಾಗ್ಲೂ ಇದೆ ಅನ್ನೋದು ನನ್ನ ಒಂದು ನಂಬಿಕೆ.